Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ನಾನು ಈಗ ಹೇಳಲು ಹೊರಟಿರುವುದು ಕಳೆದ ತಿಂಗಳು ನಡೆದ ಘಟನೆ ಬಗ್ಗೆ. ಇದರಲ್ಲಿ ನನ್ನ ತಪ್ಪೋ ಅಥವಾ ಅವರದ್ದು ಅಥವಾ ನನ್ನ ಹಣೆಬರಹದಲ್ಲಿ ಇದು ಬರೆದಿತ್ತು ಅಂತ ನಂಗೆ ಗೊತ್ತಾಗ್ತಿಲ್ಲ. ನಾನು ನೋಡಲು ತುಂಬಾ ಸುಂದರವಾಗಿ ಇದ್ದೇನೆ. ನಾನೇ ನನ್ನ ಬಗ್ಗೆ ಹೊಗಳುತ್ತಾ ಇದ್ದೇನೆ ಅಂದುಕೊಳ್ಳಬೇಡಿ. ನನ್ನ ನೋಡಿದವರೇ ಹೇಳಿದ ಮಾತಿದು. ವಯಸ್ಸು 28. ಮದುವೆ ಆದ ಮೇಲೆ ಸ್ವಲ್ಪ ದಪ್ಪ ಆಗಿದ್ದೇನೆ. ನನ್ನ ಮದುವೆ ಆಗಿದ್ದು ಒಬ್ಬ ಬ್ಯುಸಿನೆಸ್ ಮ್ಯಾನ್ ಜೊತೆ. ಮದುವೆ ಆದ ಹೊಸತಿಗೆ ಗಂಡ ಚೆನ್ನಾಗಿ ಮಾಡುತ್ತಾ ಇದ್ದರು. ಕ್ರಮೇಣ ಬ್ಯುಸಿನೆಸ್ ಜಾಸ್ತಿ ಆದಷ್ಟು ಅವರಿಗೆ ಬ್ಯುಸಿನೆಸ್ ಟೆನ್ಷನ್ ಜಾಸ್ತಿ ಆಗ್ತಾ ಇದ್ದಂಗೆ ನನ್ನ ಜೊತೆ ಆಟ ಕಡಿಮೆ ಆಗ್ತಾ ಹೋಯಿತು. ಟೆನ್ಷನ್ನಿಂದ ಡ್ರಿಂಕ್ಸ್ ಸ್ಮೋಕ್ ಮಾಡುವುದು ಜಾಸ್ತಿ ಆಗ್ತಾ ಹೋಯಿತು. ಅದರಿಂದ ಅವರಿಗೆ ಸರಿಯಾಗಿ ಮಾಡಲು ಆಗ್ತಾ ಇರಲಿಲ್ಲ. 2 ನಿಮಿಷಕ್ಕೆ ಬಿಟ್ಟು ಮಲಗುತ್ತಿದ್ದರು. ಅದಕ್ಕೆ ನಂಗೆ ಸುಖ ಸಿಗದೆ ಆ ಕಥೆ ಓದಿ ಬೆರಳು ಹಾಕಿ ಸಮಾಧಾನ ಮಾಡ್ಕೊತಿದ್ದೆ. ಕಳೆದ ತಿಂಗಳು ಬ್ಯುಸಿನೆಸ್ನಲ್ಲಿ ಏನೋ ತೊಂದರೆ ಆಗಿ ಗಂಡ ತುಂಬಾ ಟೆನ್ಷನ್ನಲ್ಲಿ ಇದ್ದರು. ಆವತ್ತು ಅತ್ತೆ ಮಾವ, ಮೈದುನ ಮತ್ತೆ ಅವರ ಹೆಂಡತಿ ಸಂಬಂಧಿಕರ ಮದುವೆಗೆ ಹೋಗಿದ್ದರು. ಅವತ್ತು ಮನೆಯಲ್ಲಿ ನಾವು ಗಂಡ ಹೆಂಡತಿ ಮತ್ತೆ ನನ್ನ 2 ವರ್ಷದ ಮಗು ಅಷ್ಟೇ. ಆಗ ಗಂಟೆ 12. ಹಸ್ಬೆಂಡ್ ಕಸಿನ್ಸ್ ಇಬ್ಬರು ಮನೆಗೆ ಬಂದಿದ್ದರು. ಅವರ ಹೆಸರು ವಿನಯ್ ಮತ್ತು ಅಭಿ. ಕೆಳಗೆ ಹಾಲ್ನಲ್ಲಿ ಹಸ್ಬೆಂಡ್ ಮತ್ತು ಅವರು ಡ್ರಿಂಕ್ಸ್ ಮಾಡಲು ಶುರು ಮಾಡಿದ್ದರು. ನಾನು ಮೇಲೆ ನನ್ನ ಬೆಡ್ ರೂಮ್ನಲ್ಲಿ ಇದ್ದೆ. ಗಂಡ ಇತ್ತೀಚೆಗೆ ನನಗೆ ಮಾಡತಾ ಇರಲಿಲ್ಲ. ಅದಕ್ಕೆ ಹಸ್ಬೆಂಡ್ ಇಲ್ದೆ ಮಲಗಿದ್ದಾಗ ಆ ಕಥೆ ಓದ್ತಾ ಬೆರಳು ಹಾಕಿ ರಸ ಸುರಿಸುತ್ತಿದ್ದೆ. ಪೂರ್ಣವಿರಾಮ. ಹಸ್ಬೆಂಡ್ ಮಲಗಿದ ಮೇಲೆ ಆ ಕಥೆ ಓದುವುದು ತುಂಬಾ ಲೇಟ್ ಆಗುತ್ತೆ. ಹೇಗೋ ಅವರು ಕೆಳಗೆ ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ. ಅಲ್ಲಿಯವರೆಗೆ ಕಥೆ ಓದ್ತಾ ಬೆರಳು ಹಾಕಿಕೊಳ್ಳುವ ಅಂದುಕೊಂಡೆ. ಕತೆ ತುಂಬಾ ಚೆನ್ನಾಗಿತ್ತು. ಕತೆಯನ್ನು ಓದುತ್ತಾ ಬೆರಳನ್ನು ವೇಗವಾಗಿ ಹಾಕುತ್ತಿದ್ದೆ. ನಾನು ಕಥೆಯಲ್ಲಿ ಮೈಮರೆತಿದ್ದೆ. ಅಷ್ಟರಲ್ಲಿ ನನ್ನ ಮುಂದೆ ಒಂದು ನೆರಳಾಡಿತು. ಕಣ್ಣೆತ್ತಿ ನೋಡಿದೆ. ಒಮ್ಮೆಲೇ ಗಾಬರಿ ಆಯಿತು. ಮುಂದೆ ಗಂಡನ ಕಸಿನ್ನಲ್ಲಿ ಒಬ್ಬ ವಿನಯ ಒಳಗೆ ಬಂದು ನಿಂತಿದ್ದ. ನಾನು ಬಾಗಿಲು ಮುಚ್ಚಲು ಮರೆತಿದ್ದೆ. ನನ್ನನ್ನು ಆ ರೀತಿಯಲ್ಲಿ ನೋಡಿ ಕಣ್ಣರಳಿಸಿ ನೋಡುತ್ತಾ ನಿಂತ. ನನಗೆ ಒಮ್ಮೆಲೇ ಗಾಬರಿ ಜೊತೆಗೆ ನಾಚಿಕೆ ಆಗಿ ಕೂಡಲೇ ಕೈ ಹೊರಗೆ ತೆಗೆದು ನೈಟಿ ಕೆಳಗೆ ಇಳಿಸಿ ಕಾಲು ನೇರ ಮಾಡಿ ಕೂತ್ಕೊಂಡೆ. ಇಬ್ಬರೂ ಒಂದೆರಡು ನಿಮಿಷ ಮೌನ. ಅವನು ನನ್ನನ್ನೇ ನೋಡ್ತಾ ಇದ್ದ. ಅವನ ದೃಷ್ಟಿ ನನ್ನ ಮೇಲಿತ್ತು. ನಾನು ಸಾವರಿಸಿ ಏನು ಬೇಕಿತ್ತು ಅಂತ ಕೇಳಿದೆ. ವಿನಯ್, ಅದು ಸ್ಕಾಚ್ ಒಂದು ಬಾಟಲ್ ತಗೊಂಡು ಬಾ ಅಂತ ನಿನ್ನ ಗಂಡ ಹೇಳಿದ್ದು ಅಂದ ನನ್ನ ಮೇಲಿಂದ ನೋಟ ತೆಗೆಯದೆ. ನಾನು ಅಲ್ಲಿ ಕಬೋರ್ಡನಲ್ಲಿ ಇದೆ, ತಗೋ ಅಂತ ಅಂದೆ. ಅವನು ಇನ್ನೊಮ್ಮೆ ನನ್ನ ಮೇಲಿನಿಂದ ಕೆಳಗೆ ಕಣ್ಣು ಹಾಯಿಸಿ ಬಾಟಲ್ ತಗೊಂಡು ಕೆಳಗೆ ಹೋದ.
ಅವನು ಹೋದ ಕೂಡಲೇ ನನ್ನ ನಾನೇ ಬೈದುಕೊಂಡೆ. ಬಾಗಿಲು ಆದ್ರೂ ಮುಚ್ಚಿದರೆ ಅವನು ತೆಗೆಯುವ ಸದ್ದಿಗೆ ಎಚ್ಚೆತ್ತುಕೊಳ್ಳಬಹುದಿತ್ತು. ಛೇ, ಅವನು ಏನು ಅಂದುಕೊಂಡನೋ ಏನೋ, ಗಂಡನಿಗೆ ಏನಾದರೂ ಹೇಳಿದರೆ, ಅಯ್ಯೋ, ಹಾಗೆ ಆಗದೆ ಇದ್ರೆ ಸಾಕು ಅಂತ ಆತಂಕದಿಂದ ಹಾಗೆ ನೈಟಿ ಸರಿಪಡಿಸಿಕೊಂಡು ಬೇಗ ಹೋಗಿ ಬಾಗಿಲು ಮುಚ್ಚಿದೆ. ಬೋಲ್ಟ್ ಹಾಕಿಲ್ಲ, ಗಂಡ ಇನ್ನೂ ಬರಬೇಕಿದೆ. ಹಾಗೆ ಬೆಡ್ ಮೇಲೆ ಅಡ್ಡಾದೆ. ಎಲ್ಲಾ ಇಳಿದಿತ್ತು. ಮತ್ತೆ ಕತೆ ಓದುವ ಮನಸ್ಸು ಆಗಿಲ್ಲ. ಸುಮಾರು 1.5 ಗಂಟೆವರೆಗೆ ಅವರ ಡ್ರಿಂಕ್ಸ್ ಪಾರ್ಟಿ ನಡೀತು. ತಡರಾತ್ರಿ ಗಂಟೆ 1:30ಗೆ ಗಂಡ ಮಹಡಿ ಹತ್ತಿ ಬೆಡ್ ರೂಮ್ಗೆ ಬಂದರು. ತುಂಬಾ ಜಾಸ್ತಿ ಕುಡಿದಿದ್ದು ತೂರಾಡುತ್ತಾ ಬಂದು ಬಾಗಿಲು ಮುಚ್ಚಿ ಹಾಗೆ ಬೆಡ್ ಮೇಲೆ ಮಲಗಿಕೊಂಡರು. ನಾನು ಅವರ ಪಕ್ಕ ಹಾಗೆ ಮೊಬೈಲ್ ನೋಡ್ತಾ ಇದ್ದೆ. ಮಗು ನಮ್ಮ ಮಧ್ಯೆ ಮಲಗಿತ್ತು. ಒಂದು 10 ನಿಮಿಷದ ನಂತರ ಗಂಡ ಗೊರಕೆ ಹೊಡೆಯಲು ಶುರು ಮಾಡಿದರು. ಮತ್ತೆ 5 ನಿಮಿಷ ಕಳೆದು ನಾನು ಮೊಬೈಲ್ ಇಟ್ಟು ಲೈಟ್ ಆಫ್ ಮಾಡಿ ಹಾಗೆ ಕಣ್ಣು ಮುಚ್ಚಿದೆ. ಇನ್ನೇನೋ ನಿದ್ದೆ ಹತ್ತಬೇಕು. ಆಗ ನಿಧಾನವಾಗಿ ಬಾಗಿಲು ತೆರೆದ ಸದ್ದು. ಬೆನ್ನೇಲೆ ನಾನು ಹೊದ್ದುಕೊಂಡ ಬೆಡ್ ಶೀಟ್ ಯಾರೋ ಎಳೆದರು. ನಾನು ಏ ಯಾರು ಅಂತ ಕೂಗುವಷ್ಟರಲ್ಲಿ ಯಾರೋ ನನ್ನ ಬಾಯಿಯನ್ನು ಬಲವಾಗಿ ಒತ್ತಿ ಹಿಡಿದು ಇನ್ನೊಂದು ಕೈಯಲ್ಲಿ ನನ್ನ ಬೆನ್ನಿಗೆ ಕೈ ಹಾಕಿ ಎಬ್ಬಿಸಿದ. ಕೆಳಗಿನಿಂದ ಮತ್ತೊಬ್ಬ ಕಾಲು ಹಿಡಿದು ಎತ್ತಿದ. ಇಬ್ಬರೂ ಕತ್ತಲಿನಲ್ಲಿ ನನ್ನ ಎತ್ತಿಕೊಂಡು ಬಾಗಿಲು ತೆರೆದು ಪಕ್ಕದ ಇನ್ನೊಂದು ಬೆಡ್ ರೂಮ್ಗೆ ಕರ್ಕೊಂಡು ಹೋದರು. ಅದು ಗೆಸ್ಟ್ಗೆ ಅಂತ ಇಟ್ಟಿದ್ದ ಬೆಡ್ ರೂಮ್. ಎತ್ತಿ ಬೆಡ್ ಮೇಲೆ ಬಿಸಾಕಿ ಬಾಗಿಲು ಮುಚ್ಚಿ ಬೋಲ್ಟ್ ಹಾಕಿದರು. ಕೂಡಲೇ ಲೈಟ್ ಬೆಳಗಿಸಲಾಯಿತು. ನಾನು ಗಾಬರಿಯಿಂದ ನನ್ನ ಕರಕೊಂಡು ಬಂದಿದ್ದು ಯಾರು ಅಂತ ನೋಡಿದೆ. ಅದೇ ಇಬ್ಬರೂ ಗಂಡನ ಕಸಿನ್ಸ್. ಅದರಲ್ಲಿ ನನ್ನ ಅರೆಬೆತ್ತಲೆ ನೋಡಿದ ವಿನಯ್ ದಿಂದ ನನ್ನನೆ ನೋಡ್ತಾ ನಾಲಿಗೆಯಿಂದ ತನ್ನ ತುಟಿಸವರಿದ ಅಂತ ಕೇಳಿದೆ. ವಿನಯ್, ಅದು ಸ್ಕಾಚ್ ಒಂದು ಬಾಟಲ್ ತಗೊಂಡು ಬಾ ಅಂತ ನಿನ್ನ ಗಂಡ ಹೇಳಿದ್ದು ಅಂದ ನನ್ನ ಮೇಲಿಂದ ನೋಟ ತೆಗೆಯದೆ. ನಾನು ಅಲ್ಲಿ ಕಬೋರ್ಡನಲ್ಲಿ ಇದೆ, ತಗೋ ಅಂತ ಅಂದೆ. ಅವನು ಇನ್ನೊಮ್ಮೆ ನನ್ನ ಮೇಲಿನಿಂದ ಕೆಳಗೆ ಕಣ್ಣು ಹಾಯಿಸಿ ಬಾಟಲ್ ತಗೊಂಡು ಕೆಳಗೆ ಹೋದ. ಅವನು ಹೋದ ಕೂಡಲೇ ನನ್ನ ನಾನೇ ಬೈದುಕೊಂಡೆ. ಬಾಗಿಲು ಆದ್ರೂ ಮುಚ್ಚಿದರೆ ಅವನು ತೆಗೆಯುವ ಸದ್ದಿಗೆ ಎಚ್ಚೆತ್ತುಕೊಳ್ಳಬಹುದಿತ್ತು. ಛೇ, ಅವನು ಏನು ಅಂದುಕೊಂಡನೋ ಏನೋ, ಗಂಡನಿಗೆ ಏನಾದರೂ ಹೇಳಿದರೆ, ಅಯ್ಯೋ, ಹಾಗೆ ಆಗದೆ ಇದ್ರೆ ಸಾಕು ಅಂತ ಆತಂಕದಿಂದ ಹಾಗೆ ನೈಟಿ ಸರಿಪಡಿಸಿಕೊಂಡು ಬೇಗ ಹೋಗಿ ಬಾಗಿಲು ಮುಚ್ಚಿದೆ. ಬೋಲ್ಟ್ ಹಾಕಿಲ್ಲ, ಗಂಡ ಇನ್ನೂ ಬರಬೇಕಿದೆ. ಹಾಗೆ ಬೆಡ್ ಮೇಲೆ ಅಡ್ಡಾದೆ. ಎಲ್ಲಾ ಇಳಿದಿತ್ತು. ಮತ್ತೆ ಕಥೆ ಓದುವ ಮನಸ್ಸು ಆಗಿಲ್ಲ. ಸುಮಾರು 1.5 ಗಂಟೆವರೆಗೆ ಅವರ ಡ್ರಿಂಕ್ಸ್ ಪಾರ್ಟಿ ನಡೀತು. ತಡರಾತ್ರಿ ಗಂಟೆ 1:30ಗೆ ಗಂಡ ಮಹಡಿ ಹತ್ತಿ ಬೆಡ್ ರೂಮ್ಗೆ ಬಂದರು. ತುಂಬಾ ಜಾಸ್ತಿ ಕುಡಿದಿದ್ದು ತೂರಾಡುತ್ತಾ ಬಂದು ಬಾಗಿಲು ಮುಚ್ಚಿ ಹಾಗೆ ಬೆಡ್ ಮೇಲೆ ಮಲಗಿಕೊಂಡರು. ನಾನು ಅವರ ಪಕ್ಕ ಹಾಗೆ ಮೊಬೈಲ್ ನೋಡ್ತಾ ಇದ್ದೆ. ಮಗು ನಮ್ಮ ಮಧ್ಯೆ ಮಲಗಿತ್ತು. ಒಂದು 10 ನಿಮಿಷದ ನಂತರ ಗಂಡ ಗೊರಕೆ ಹೊಡೆಯಲು ಶುರು ಮಾಡಿದರು. ಮತ್ತೆ 5 ನಿಮಿಷ ಕಳೆದು ನಾನು ಮೊಬೈಲ್ ಇಟ್ಟು ಲೈಟ್ ಆಫ್ ಮಾಡಿ ಹಾಗೆ ಕಣ್ಣು ಮುಚ್ಚಿದೆ.
ಇನ್ನೇನೋ ನಿದ್ದೆ ಹತ್ತಬೇಕು, ಆಗ ನಿಧಾನವಾಗಿ ಬಾಗಿಲು ತೆರೆದ ಸದ್ದು. ಬೆನ್ನೇಲೆ ನಾನು ಹೊದ್ದುಕೊಂಡ ಬೆಡ್ ಶೀಟ್ ಯಾರೋ ಎಳೆದರು. ನಾನು ಏ ಯಾರು ಅಂತ ಕೂಗುವಷ್ಟರಲ್ಲಿ ಯಾರೋ ನನ್ನ ಬಾಯಿಯನ್ನು ಬಲವಾಗಿ ಒತ್ತಿ ಹಿಡಿದು ಇನ್ನೊಂದು ಕೈಯಲ್ಲಿ ನನ್ನ ಬೆನ್ನಿಗೆ ಕೈ ಹಾಕಿ ಎಬ್ಬಿಸಿದ. ಕೆಳಗಿನಿಂದ ಮತ್ತೊಬ್ಬ ಕಾಲು ಹಿಡಿದು ಎತ್ತಿದ. ಇಬ್ಬರೂ ಕತ್ತಲಿನಲ್ಲಿ ನನ್ನ ಎತ್ತಿಕೊಂಡು ಬಾಗಿಲು ತೆರೆದು ಪಕ್ಕದ ಇನ್ನೊಂದು ಬೆಡ್ ರೂಮ್ಗೆ ಕರ್ಕೊಂಡು ಹೋದರು. ಅದು ಗೆಸ್ಟ್ಗೆ ಅಂತ ಇಟ್ಟಿದ್ದ ಬೆಡ್ ರೂಮ್. ಎತ್ತಿ ಬೆಡ್ ಮೇಲೆ ಬಿಸಾಕಿ ಬಾಗಿಲು ಮುಚ್ಚಿ ಬೋಲ್ಟ್ ಹಾಕಿದರು. ಕೂಡಲೇ ಲೈಟ್ ಬೆಳಗಿಸಲಾಯಿತು. ನಾನು ಗಾಬರಿಯಿಂದ ನನ್ನ ಕರಕೊಂಡು ಬಂದಿದ್ದು ಯಾರು ಅಂತ ನೋಡಿದೆ. ಅದೇ ಇಬ್ಬರೂ ಗಂಡನ ಕಸಿನ್ಸ್. ಅದರಲ್ಲಿ ನನ್ನ ಅರೆಬೆತ್ತಲೆ ನೋಡಿದ ವಿನಯ್ ದಿಂದ ನನ್ನನೆ ನೋಡ್ತಾ ನಾಲಿಗೆಯಿಂದ ತನ್ನ ತುಟಿಸವರಿದ. ಇಬ್ಬರೂ ಕುಡಿದಿದ್ದರಿಂದ ಕಣ್ಣು ಕೆಂಪಾಗಿದೆ. ನಾನು, ಏ ಏನ್ರೋ ಮಾಡ್ತಾ ಇದ್ದೀರಾ, ನನ್ನ ಯಾಕೆ ಎತ್ತಿಕೊಂಡು ಬಂದಿದ್ದು ಅಂತ ಕೋಪದಿಂದ ಅಂದೆ. ಅಭಿ, ಅದೇ ಕಣೆ, ಇವನು ಬಂದಾಗ ನೀನು ಮೊಬೈಲ್ ಹಿಡಿದು ಬೆರಳು ಹಾಕ್ತಾ ಇದ್ದೆ ಅಂತ ಅಂದ. ನಿನಗೆ ಗಂಡ ಸರಿಯಾಗಿ ಮಾಡತಾ ಇಲ್ಲ ಅಲ್ವಾ, ಅದಕ್ಕೆ ಬೆರಳು ಹಾಕ್ತಾ ಇದ್ದೆ, ಅದಕ್ಕೆ ನಿನಗೆ ಹೆಲ್ಪ್ ಮಾಡೋಣ ಅಂತ ಬಂದಿದ್ದು ಅಂದ ನಗುತ್ತಾ. ನಾನು, ಅದು ನನ್ನ ಪರ್ಸನಲ್ ವಿಷಯ, ಅದೆಲ್ಲ ನಿಮಗೆ ಯಾಕೆ, ಸುಮ್ನೆ ಹೋಗಿ, ನನ್ನ ಗಂಡನಿಗೆ ಗೊತ್ತಾದರೆ ಮುಂದೆ ನಿಮ್ಮನ್ನು ಮನೆಗೆ ಕೂಡ ಸೇರಿಸಲ್ಲ ಅಂತ ಬೆಡ್ನಿಂದ ಏಳುತ್ತಾ ಅಂದೆ. ವಿನಯ್, ಅವನಿಗೆ ಏನು ಗೊತ್ತಾಗಲ್ಲ, ಸ್ವಲ್ಪ ಜಾಸ್ತಿನೇ ಅವನಿಗೆ ಕುಡಿಸಿದ್ದೇವೆ, ಇವತ್ತು ನಿನ್ನ ನಾವಿಬ್ಬರೂ ಹಂಚಿಕೊಂಡು ಅನುಭವಿಸುತ್ತೇವೆ ಅಂತ ಹೇಳಿ ನನ್ನ ಬಳಿ ಬಂದು ನನ್ನ ಹೆಗಲಿಗೆ ಕೈ ಹಾಕಿದ. ನಾನು, ಏಯ್ ಬಿಡು ಬೆವಾರ್ಸಿ ಲೋಫರ್ ಅಂತ ಹೆಗಲಿನಿಂದ ಕೈ ತೆಗೆದು ಬೈಯುತ್ತಾ ಅಂದೆ. ಅಭಿ, ಬಿಡೋ ಮಾತೇ ಇಲ್ಲ ಡಾರ್ಲಿಂಗ್, ನಿನ್ನ ನೋಡಿ ಸುಮಾರು ದಿನಗಳಿಂದ ಮಾಡಬೇಕು ಅಂತ ಅಂದುಕೊಳ್ಳುತ್ತಾ ಇದ್ದೆ, ಇವತ್ತು ಕಾಲ ಕೂಡಿ ಬಂದಿದೆ, ಬಾ, ನಿನ್ನ ಇವತ್ತು ಮನಸಾರೆ ಮಾಡಬೇಕು ಅಂತ ನನ್ನ ಹಿಂದೆ ಬಂದನು. ನಾನು, ಯಾಕೋ ಕೊಬ್ಬ, ತೆಗಿಯೋ ಕೈ ಅಂತ ಕೋಪದಿಂದ ಅವನ ಕೈಯನ್ನು ನನ್ನ ದೂರ ಸರಿಸಿ ದುರುಗುಟ್ಟಿಕೊಂಡು ನೋಡಿದೆ. ಅಭಿ, ಓಹ್ ಚೆಲುವೆಗೆ ಕೋಪವೇ ಅಂತ ಹಿಂದಿನಿಂದ ಗಟ್ಟಿಯಾಗಿ ತಬ್ಬಿಕೊಂಡ. ವಿನಯ್, ಕರೆಕ್ಟ್ ಕಣೋ, ಇವಳನ್ನು ಮಾಡಲು ನಾನು ಕಾಯ್ತಾ ಇದ್ದೆ, ಆಹ ನೋಡೋ ಏನು ಇವಳದು ಅಂತ ಹೇಳಿ ಕೈ ಹಾಕಿ ಹಿಸುಕಿದ. ನಾನು, ಏ ಬಿಡ್ರೋ ಲೋಫರ್ಗಳ ಅಂತ ಕೋಪದಲ್ಲಿ ಅವನ ಕೈಯನ್ನು ನನ್ನ ಬಿಡಿಸಿಕೊಂಡು ರಪ್ಪನೆ ಅವನ ಕೆನ್ನೆಗೆ ಬಾರಿಸಿದೆ. ಶಕ್ತಿ ಎಲ್ಲಾ ಹಾಕಿ ಅವನನ್ನು ಜೋರಾಗಿ ಮುಂದೆ ದೂಡಿದೆ. ಅವನು ಮುಗ್ಗರಿಸಿ ಹಿಂದೆ ಗೋಡೆಗೆ ಬಡಿದ. ಹಾಗೆ ಹಿಂದಿನಿಂದ ತಬ್ಬಿಕೊಂಡಿದ್ದ ಅಭಿಗೆ ಮೊಣಕೈಯಿಂದ ಹಿಂದೆ ತಿವಿದೆ. ಆಹ್ ಅಂತ ಕೂಗುತ್ತಾ ಅಭಿ ನನ್ನ ಬಿಟ್ಟು ಬಿಟ್ಟ. ನಾನು ಓಡಿ ಬಾಗಿಲು ಹತ್ತಿರ ಬಂದು ಬೋಲ್ಟ್ ತೆಗೆದು ಇನ್ನೇನು ಹೊರಗೆ ಹೋಗಬೇಕು ಅನ್ನುವಷ್ಟರಲ್ಲಿ ವಿನಯ್ ನನ್ನ ಗಟ್ಟಿಯಾಗಿ ತಬ್ಬಿಕೊಂಡು ಹಿಂದೆ ಎಳೆದ.
ಅಭಿ ಕೂಡ ಓಡಿ ಬಂದು ಮತ್ತೆ ಬಾಗಿಲು ಮುಚ್ಚಿ ಬೋಲ್ಟ್ ಹಾಕಿ ನನ್ನ ಕಡೆ ಬಂದು ನನ್ನ ಕೆನ್ನೆಗೆ ರಪ್ಪನೆ ಒಂದೇಟು ಹೊಡೆದು, ಎಷ್ಟು ಕೊಬ್ಬು ತೋರಿಸುತ್ತೀಯ, ಈಗಲೇ ನಿನ್ನ ಕೊಬ್ಬು ಇಳಿಸುತ್ತೇವೆ ಅಂತ ಹೇಳಿ ವಿನಯ್ ಅವಳ ಕೈ ಹಿಂದಕ್ಕೆ ಕಟ್ಟಿ ಹಿಡಿ, ನಾನು ಇವಳ ಕೊಬ್ಬು ಇಳಿಸುತ್ತೇನೆ ಅಂತ ಅಂದ. ವಿನಯ್, ಓಕೆ ಗುರು ಅಂತ ನನ್ನ ಕೈ ಹಿಂದಕ್ಕೆ ಎಳೆದು ಗಟ್ಟಿಯಾಗಿ ಹಿಡಿದುಕೊಂಡ. ನಾನು ಅವನ ಬಲವಂತದ ಹಿಡಿತಕ್ಕೆ ನೋವು ಆಗಿ ಆಹಮ್ಮ ಅಂತ ಕೂಗುತ್ತಾ ಬಿಡಿಸಿಕೊಳ್ಳಲು ಒದ್ದಾಡಿದೆ. ಅಭಿ ನನ್ನ ಮುಂದೆ ಬಂದು, ಆಸೆ ಇದ್ರೂ ನಮ್ಮ ಮುಂದೆ ನಕರ ಮಾಡ್ತೀಯ ಅಂತ ಹೇಳುತ್ತಾ ಕೈ ಹಾಕಿದ. ನಾನು ಅವನು ಕೈ ಹಾಕ್ತಾ ಇದ್ದರೂ ಕೈ ಹಿಡಿದುಕೊಂಡಿದ್ದರಿಂದ ಏನು ಮಾಡೋಕೆ ಆಗದೆ, ಏ ಬೇಡ ಕಣ್ರೋ, ಬಿಡಿ ನನ್ನ, ನಾನು ಜೋರಾಗಿ ಕೂಗುವೆ ನೋಡಿ ಅಂತ ಬೆದರಿಸಿ ಅಂದೆ. ಹಾಗೆ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾ ವಿನಯ್, ಕೂಗು ಕೂಗಿ ಯಾರನ್ನು ಕರೆತೀಯ, ಮನೆಯಲ್ಲಿ ಯಾರೂ ಇಲ್ಲ, ಇರೋದು ನಿನ್ನ ಗಂಡ, ಅವನು ಟೈಟ್ ಆಗಿ ನಶೆಯಲ್ಲಿ ಮಲಗಿದ್ದಾನೆ ಅಂತ ವ್ಯಂಗ್ಯವಾಗಿ ನಗುತ್ತಾ, ಏ ಅಭಿ ಬೇಗಿವಳ ಬಿಚ್ಚು, ನಂಗೆ ಇಲ್ಲಿ ಕಂಟ್ರೋಲ್ ಆಗ್ತಾ ಇಲ್ಲ ಅಂತ ಹೇಳುತ್ತಾ ನಾನು, ಏ ಬೇಡ ನೋಡಿ, ನನ್ನ ಮೈಗೆ ಕೈ ಹಾಕಿದರೆ ಸರಿ ಇರಲ್ಲ, ಬಿಡಿ ಬೆವಾರ್ಸಿಗಳ ಅಂತ ಕೊಸರಾಡುತ್ತ ನನ್ನ ಹಿಡಿದ ಅಭಿಗೆ, ಥೂ ಲೊಫರ್ ಬಿಡೋ, ನನ್ನ ಮೇಲಿಂದ ಕೈ ತೆಗಿ ಬೆವಾರ್ಸಿ, ಮದುವೆ ಆಗಿ ನೂ ಬೇರೆಯವರ ಹೆಂಡ್ತಿ ಮೈಗೆ ಕೈ ಹಾಕ್ತಾ ಇದೀಯ, ನಾಚಿಕೆ ಆಗಲ್ವಾ ಲೋಫರ್, ಥೂ ಅಂತ ಅವನ ಮುಖಕ್ಕೆ ಕ್ಯಾಕರಿಸಿ ಉಗಿದೆ. ಅಭಿ ತನ್ನ ಮುಖದ ಮೇಲೆ ಬಿದ್ದ ಎಂಜಲನ್ನ ಒರೆಸಿಕೊಂಡು ಕೋಪದಿಂದ ನನ್ನ ನೋಡಿ, ನನ್ನ ಮುಖಕ್ಕೆ ಉಗಿತೀಯ, ನೋಡು ಏನು ಮಾಡ್ತೀನಿ ಅಂತ ಅನ್ನುತ್ತಾ ಕೋಪದಿಂದ ನನ್ನ ತೆಳ್ಳಗಿನ ನೈಟಿಯನ್ನು ಜಿಪ್ ಇದ್ದಲ್ಲಿ ಹಿಡಿದು ಜೋರಾಗಿ ಎಳೆದ. ಅವನು ಎಳೆದ ರಭಸಕ್ಕೆ ನೈಟಿ ಹೊಟ್ಟೆಯವರೆಗೆ ಹರಿಯಿತು. ಅವನು ಬಿಡದೆ ಇನ್ನೂ ಜೋರಾಗಿ ಎಳೆದು ಪೂರ್ತಿಯಾಗಿ ಹರಿದು ಹಾಕಿದ. ಈಗ ನೈಟಿ ಓಪನ್ ಕೋಟ್ ರೀತಿ ಆಯಿತು. ನಾನು, ಏ ಏನ್ರೋ ಮಾಡ್ತಾ ಇದ್ದೀರಾ, ಬಿಡ್ರೋ ಬೆವಾರ್ಸಿಗಳ, ನನ್ನ ನೈಟಿ ಹರಿದು ಹಾಕಿದಿರಲ್ಲೋ ಬೆವಾರ್ಸಿಗಳ ಅಂತ ಕೋಪದಿಂದ ಬೈಯುತ್ತಾ ಕೊಸರಾಡಿದೆ. ಅಭಿ, ನಿನಗೆ ಮೊದಲೇ ಸರಿಯಾಗಿ ಹೇಳಿದೆ, ನಿನ್ನ ಮಾಡಬೇಕು ಕೊಡು ಅಂತ, ಸಹಕರಿಸಿದರೆ ನಿನ್ನ ನೈಟಿ ಹರಿತಾ ಇರಲಿಲ್ಲ ಅಂತ ನಗುತ್ತಾ ನನ್ನ ಬಿಚ್ಚಲು ಕೈ ಹಿಂದಕ್ಕೆ ಹಾಕಿದ. ವಿನಯ್ ನನ್ನ ಹಿಡಿದ ಕೈಯನ್ನು ಬಿಟ್ಟು ಹರಿದ ನೈಟಿಯನ್ನು ಕೈಯಿಂದ ತೆಗೆದು ಕೆಳಗೆ ಹಾಕಿದ. ನಾನು ಕೈ ಬಿಟ್ಟಿದ್ದು ನೋಡಿ ಕೈಯಿಂದ ದೂಡಲು ನೋಡಿದಾಗ ಮುಂದಿನಿಂದ ಅಭಿ ಮತ್ತೆ ಕೈ ಹಿಡಿದುಕೊಂಡ. ವಿನಯ್ ಹಾಗೆ ಹಿಂದಿನಿಂದ ನನ್ನ ಹುಕ್ ಬಿಚ್ಚಿ ಕಿತ್ತು ಕೆಳಗೆ ಹಾಕಿದ. ನಾನು, ಏ ಬೇಡ ನೋಡಿ, ಬಿಡ್ರೋ, ನಾನು ಗಂಡನ ಕೂಗ್ತೀನಿ ನೋಡಿ ರೀ ಅಂತ ಜೋರಾಗಿ ಕೂಗಿದೆ. ವಿನಯ್, ಅವನು ಇವತ್ತು ಏಳಲ್ಲ ಕಣೆ, ಇವತ್ತು ನೀನು ನಮ್ಮ ಸೊತ್ತು, ಸುಮ್ನೆ ಇರು ಅಂತ ಹಾಗೆ ಹಿಂದಿನಿಂದ ನನ್ನ ತಬ್ಬಿಕೊಂಡ. ಪೂರ್ಣವಿರಾಮ. ಅಭಿ ನನ್ನ ಕೈಯನ್ನು ಹಾಗೆ ಕೆಳಗೆ ಎಳೆದು ಒತ್ತಿ ಹಿಡಿದ.
ನಾನು, ಬಿಟ್ಟು ಬಿಡಿ, ಗಂಡನಿಗೆ ಗೊತ್ತಾದರೆ ನೋಡಿ ಆಮೇಲೆ ನಿಮಗೆ. ಆಹ್, ಬೇವಾರ್ಸಿ ಅಂತ ಶಕ್ತಿ ಹಾಕಿ ಅವನ ಕೈಯಿಂದ ನನ್ನ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದೆ. ಅವನು ನನ್ನ ಇನ್ನೂ ಗಟ್ಟಿಯಾಗಿ ತಬ್ಬಿಕೊಂಡ. ಇಬ್ಬರು ಬೆಡ್ ಮೇಲೆ ಬಂದರು. ನಾನು, ಬೇಡ ಕಣ್ರೋ ಪ್ಲೀಸ್ ಅಂತ ಮಂಡಿಯೂರಿ ಕುಳಿತೆ. ಇಬ್ಬರೂ ನನ್ನ ಕೈ ಕಾಲು ಹಿಡಿದು ಬಲವಂತವಾಗಿ ಸೆಟೆಸಿ ನನ್ನ ಹೊಟ್ಟೆ ಮೇಲೆ ಮಲಗಿಸಿದರು. ನಾನು, ಆಹ್ ಕೈ ನೋವು, ಏನು ಮಾಡಬೇಕು ಅಂತ ಇದ್ದೀರಾ, ಬಿಡ್ರೋ ನನ್ನ ಕೈ ಯಾಕೆ ಕಟ್ಟಿದೆ ಅಂತ ಹಾಗೆ ಮಲಗಿದ್ದಲ್ಲಿಯೇ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾ ಅಂದೆ. ಕೈ ಕಾಲು ಆಡಿಸಿದೆ. ನಾನು, ಅಮ್ಮ, ಬೇವಾರ್ಸಿ, ನಾನು ಯಾಕೆ ನಿಮಗೆ ಸಹಕರಿಸಬೇಕು, ಲೋಫರ್ಗಳ ಗಂಡನ ಕುಡಿಸಿ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತೀರಾ ತೂ ಅಂತ ಕಿರುಚಿದೆ ಕೋಪದಿಂದ. ವಿನಯ್, ತುಂಬಾ ಅತಿ ಆಯ್ತು ನಿಂದು, ಸುಮ್ನೆ ಟೈಮ್ ವೇಸ್ಟ್ ಮಾಡಬೇಡ ಎಂದು ಇಬ್ಬರೂ ಎಂಜಾಯ್ ಮಾಡಿದರು.